ಇವಾಗ ನಿಮ್ಗೆ ಹದಿನೈದು ನೂರು ವರ್ಷಗಳಿಂದ ತಯಾರು ಮಾಡಿರುವಂಥ ನ್ಯಾಚುರಲ್ ಕಲರ್ ತೋರಿಸ್ತಾನೆ ಬಟ್ಗೆ. ಇದೇನು ಗಿಡಗಳು ಇರ್ತಾವ ನೋಡಿ, ಗಿಡಗಳು ತಪ್ಪಲದಿಂದ ತಯಾರು ಮಾಡಿರುವಂಥ ಕಲರ್ ಐತಿ. ಈ ದೇವಾಲಯ ಇಲ್ಲದ್ರ ಪೂರ ಎಲ್ಲ ಒಂದ ಕಲ್ಲದಾಗ ಕೆತ್ತಿದ್ದಾರೆ. ಇವಾಗ ಏನಿಲ್ಲ ಅಗಸ್ತ್ಯ ಲೇಕ್ ನೋಡಿದಿರ್ಲ, ಅದ್ರದ್ದು ಒಂದು ಹಿಸ್ಟ್ರಿ ಐತ್ರಿ. ಏನಂದ್ರೆ ಇದನ್ನು ಪೈಲ ಇವಾಗ ನೀರು ಏನಿದೆ ನೋಡ್ರಿ, ಈ ನೀರ್ದಾಗ ಎಲ್ಲ ಜಳಕ ಮಾಡಿ ಅಂದ್ರೆ ಕುಡಿದ್ರಂದ್ರೆ ನಿಮ್ಗೆ ಯಾವ್ದಾರು ರೋಗ ಬಂದ ತಗೋರಿ, ಅವೆಲ್ಲ ರೋಗ ಎಲ್ಲ ಹೋಗ್ತಿದ್ವು. ಅಲ್ಲಿ ನೋಡ್ರಿ, ಅಲ್ಲಿ ಗುಡಿಯಾಗ ನೀರು ಐತಂದ್ರೆ ಇಲ್ಲಿ ಆಟೋಮೆಟಿಕ್ ಇದನ್ನ ತೆರೀತದೆ, ಬಾಗ್ಲ ತೆರೀತದೆ, ಓಪನ್ ಆಗ್ತದೆ. ಯಾರು ತೆರಿಕತ್ತಲ್ರಿ ಯಾನೇ ಇಲ್ರಿ, ಆಟೋಮೆಟಿಕ್ ಓಪನ್ ಆಗ್ತದೆ. ನಮ್ಮ ಹಳೆಗನ್ನಡ ಭಾಷೆ ಐತ್ರಿ, ಅದ್ರ ಸಂಸ್ಕೃತ ಕೆತ್ತಿದಾರು.
ಜೈ ಸಿಯಾರಾಮ್ ಎಲ್ಲರಿಗೂ. ಇವಾಗ ಬೆಳಿಗ್ಗೆ ಐದುವರೆ ಐತ್ರಿ. ನಿನ್ನೆ ಹೇಳಿದ್ರೆ ನಾ ಇಲ್ಲದ್ರ ಬಾದಾಮಿಗೆ ಹೋಗೋಣ ಅಂತ. ಇವಾಗ ಇಲ್ಲದ್ರ ಹೊಂಟಿದವ್ರಿ. ಇಲ್ಲಿಂದ ಬಾದಾಮಿ ಒಂದೂರ ಐವತ್ತು ಕಿಲೋಮೀಟ್ರ್ ಐತ್ರಿ. ಒಂದೂರ ಐವತ್ತ ಐವತ್ತೇಳು ಕಿಲೋಮೀಟ್ರ್ ಆಗ್ತೈತಿ. ಇಲ್ಲಿಂದ ಬಾದಾಮಿ ಹೋಗ್ಬೇಕಂದ್ರೆ ಕಮ್ಮಿ ಕಮ್ಮಿ ಒಂದು ಮೂರು ತಾಸು ಬೇಕ್ರಿ. ಈಗ ಆರು ಗಂಟೆಗೆ ಬಿಟ್ಟರು ಬೇರೆ ಏಳು ಎಂಟು ಒಂಬತ್ತು ಮೂರು ಒಂಬತ್ತು ಗಂಟೆ ತನಕ ಹೋಗಿ ರೀಚ್ ಆಗ್ತೇವ್ರಿ ಇಲ್ಲಿ.
ಇವಾಗೆಲ್ಲ ಟೈಮ್ ಎಂಟು ಗಂಟೆ ಐತ್ರಿ. ಇವಾಗ ಮುದೋಳ್ದಾಗ ಬಂದವು. ಇವಾಗ ಇಲ್ಲದ್ರ ಎಂಬತ್ತು ಕಿಲೋಮೀಟ್ರ್ ಬಂದವ್ರಿ. ಇನ್ನ ಇಲ್ಲದ್ರ ಇಲ್ಲಿಂದ ಒಂದು ಎಪ್ಪತ್ತು ಕಿಲೋಮೀಟ್ರ್, ಎಪ್ಪತ್ತು ಎಪ್ ಎಂಬತ್ತನ ಆಗ್ತಿದ್ವಿ ಮಸ್ತ್. ಏನಾರಿ ಹೋಗ್ರಿ ಅಂತ ಹಸ್ ಫುಲ್ ಹಸುವಾಗಿದಾವ ಅಣ್ಣ. ಏನಪ್ಪ ಅಂತಲ್ಲ ನಾಷ್ಟ ಮಾಡ್ರಿ, ಏನು ನಾಷ್ಟ ಮಾಡೋದು ನಾಷ್ಟ ಮಾಡಿ ಹೋಗ್ರಿ. ಇನ್ನ ಹೋಗ್ಬೇಕಾದ್ರೆ ಇನ್ನೊಂದು ಎರಡು ತಾಸು ಬೇಕು ಅಲ್ಲಿ ಹೋಗಿ ರೀಚ್ ಆಗ್ಬೇಕಂದ್ರೆ. ಫಸ್ಟ್ ಇಲ್ಲದ್ರ ಬಾದಾಮಿ ಕೇವ್ಗೆ ಹೋಗ್ರಿ ಅತ್ತ. ಫಸ್ಟ್ ಅದ ಹತ್ತೈತಿ ಹೋಗುವ ನಮ್ಮ ರೂಟ್ಕ. ಬಾದಾಮಿ ಕೇವ್ ಹೋಗಿ ಅಲ್ಲಿಂದ ನೆಕ್ಸ್ಟ್ ಭೂತ್ನಾಥ್ ಟೆಂಪಲ್ ಅದೈತಿ, ಮೇನ್ ಅದೇ ಐತ್ರಿ ನೋಡೋದು.
It's not a game, it's a rich thing.
ಇವಾಗೆಲ್ಲ ಟೈಮ್ ಹನ್ನೊಂದು ಐತ್ರಿ. ಇವಾಗೆಲ್ಲ ನಮ್ಮ ಫಸ್ಟ್ ಡೆಸ್ಟಿನೇಷನ್ ಬಾದಾಮಿ ಕೇವ್ ಬಂದವ್ರಿ. ಇಲ್ಲಿ ಐತಿ ನೋಡ್ರಿ, ತಮ್ಮ ಮೇನ್ ರೀ ಎಂಟ್ರೆನ್ಸ್ ಅಲ್ಲಿ ಐತಿ. ಹೋಗ್ರಿ ಅಂತ ಏನೋ ಟಿಕೆಟ್ ತೊಗೊಂಡಲ್ರಿ, ಇಪ್ಪತ್ತೈದು ರೂಪಾಯಿ ಟಿಕೆಟ್ ಐತಿ ಒಬ್ಬ ಒಬ್ಬರಿಗೆ. ಆನ್ಲೈನ್ ಚೆಕ್ ಮಾಡಿ ರೀ, ಇಪ್ಪತ್ತೈದು ರೂಪಾಯಿ ಐತಿ ನೋಡ್ರಿ ಅಂತ. ಗಾಡಿ ಪಾರ್ಕಿಂಗ್ ಬಿ ಇಪ್ಪತ್ತೈದು ತೊಗೋತಾರು. ಬೆಳಿಗ್ಗೆ ರೀ ಆರು ಗಂಟೆಗೆ ಬಿಟ್ಟಿದ್ರು ಮನಿದಿಂದ. ಇವಾಗ ಇಲ್ಲಿ ಹನ್ನೊಂದು ಗಂಟೆಗೆ ಬಂದವು. ಇಟ್ರೆ ಐದು ಗಂಟೆ ಜರ್ನಿ ಐತ್ರಿ. ನಡುವೆ ಒಂದ ಕಡೆ ಸ್ಟಾಪ್ ಮಾಡಿದ್ರು, ಅಲ್ಲಿ ನಾಷ್ಟ ಮಾಡಿದ್ ನೋಡ್ರಿ, ಅಲ್ಲಿ ಒಂದ ಕಡೆ ಸ್ಟಾಪ್. ನಮ್ಮ ಬ್ಯಾಗ್ ಪರಿಸ್ಥಿತಿ ನೋಡಿಲ್ಲ. ಇವಾಗೆಲ್ಲ ಟಿಕೆಟ್ ತೊಗೊಂಡ್ರಿ, ಕ್ಯಾಮ್ರಾದೊಂದು ಇಪ್ಪತ್ತೈದು ರೂಪಾಯಿ ಕೊಟ್ಟು ಕ್ಯಾಮ್ರಾದೊಂದು ಟಿಕೆಟ್ ತೊಗೊಂಡ್ರಿ ವಿಡಿಯೋ ಮಾಡ್ಬೇಕಂತ. ಮತ್ತೆ ಇವು ಎರಡು ನಮ್ದ್ರಿ, ನಂದಾಗ ಅಂತ ಕಣ್ಣೊಂದ ಕ್ಯಾಮ್ರಾಗ ಭೀ ತೆಗಿಬೇಕ್ರಿ. ಮೇನ್ ಇದನ್ನ ಐತೈತ್ರಿ, ಕಂಪಲ್ಸರಿ ಐತೈತ್ರಿ ಕ್ಯಾಮ್ರಾ ಟಿಕೆಟ್ ತಗೋದ, ವಿಡಿಯೋ ಮಾಡಕ್ಕೆ ಪರ್ಮಿಷನ್ ತೊಗೋಬೇಕತ್ರಿ, ಅದಕ್ಕೆ ಇಪ್ಪತ್ತೈದು ರೂಪಾಯಿ. ಇವಾಗ ಏನಲ್ಲಿ ಮ್ಯಾಗ ನೋಡ್ತಿರ್ಲ ದೇವಾಲಯ ಮೊಟ್ಟ ಮೊದಲು ನಿರ್ಮಾಣ ಆದ ಗುಹಾಂತರ ದೇವಾಲಯ ಐತ್ರಿ. ಇದನ್ನಂದ್ರೆ ಐದ್ನೂರ ಐದನೇ ವಿಶ್ವದಾಗ ಮೊದಲನೇ ಪುಲಕೇಶಿ ಅವ್ರು ಇದನ್ನ ತಯಾರು ಮಾಡಿಸಿದ್ದಾರೆ. ಇಮ್ಮಡಿ ಪುಲಕೇಶಿ ಮೊಟ್ಟ ಮೊದಲು ತಯಾರು ಮಾಡಿ ಅಂತ ಗುಹಾಂತರ ದೇವಾಲಯ ನೋಡಿದ್ರಿ. ಏನು ನೋಡಿದ್ರಿ ಪೂರ ಎಲ್ಲ.
ಇವಾಗೇನೇ ದೇವಾಲಯ ನೋಡ್ತಿರ್ಲ, ಈ ದೇವಾಲಯ ಇಲ್ಲದ್ರ ಪೂರ ಎಲ್ಲ ಒಂದ ಕಲ್ಲದಾಗ ಕೆತ್ತಿದಾರೆ. ಪೂರ ಇದಾನ ಐತಿ ನೋಡ್ರಿ, ಎಲ್ಲ ಏನು ಸ್ಟ್ರಕ್ಚರ್ ನೋಡ್ತಿರ್ಲಿ, ಪೂರ ಮಾನ್ಯುಮೆಂಟ್ ಇದೆಲ್ಲ ಪೂರ ಡಿಸೈನ್ ಈ ಕಂಬಗಳ ಎಲ್ಲಕ್ಕೆಲ್ಲ ಇದು ನಂದಿ ಹಿಡ್ಕೊಂಡು ಯಾವ್ದು ಹೊರಗಿಂದ ಕಲ್ಲು ತಂದು ಒಳಗಿಟ್ಟು ಗುಡಿ ತಯಾರು ಮಾಡಿಲ್ಲ, ಒಂದ ಕಲ್ಲದಾಗ ಕೊರದು ಈ ಥರ ಎಲ್ಲ ತಯಾರು ಮಾಡಿದಾರೆ. ಮತ್ತು ಒಳಗೆ ಶಿವಲಿಂಗ ಐತಿ ನೋಡ್ರಿ, ಶಿವಲಿಂಗ ಬೇರೆ ಹೊರಗಿನ ತಂದಿಟ್ಟಿಲ್ರಿ, ಒಳಗೆ ತಂದಿಟ್ಟಂದು ಶಿವಲಿಂಗ ಐತಿ. ಅಂದ್ರೆ ಒಳಗೆ ತಂದ್ರೆ ಕಲ್ಲು ಏನೈತಿ ಮೇನ್ ಕಲ್ಲು ರೀ, ಅದನ್ನ ಕೊರದ ಶಿವಲಿಂಗ ಇದನ್ನ ಮಾಡಿದಾರೆ. ಮತ್ತು ಇಲ್ಲದ್ರೆ ಈ ಕಡೆ ಈ ಕಡೆ ಕಂಬಗಳು ಇವು ತಯಾರು ಮಾಡೋರು ಇದ್ರಿ, ಖರೆ ತಯಾರಾಗಿ ಮಾಡಿಲ್ಲ ಅಂದ್ರೆ ರೀ. ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡ್ರಿ, ಇದ್ರ ಮೇನ್ ಇದಾನ ಒಂದು ಕಲ್ಲು ಐತಿ ನೋಡ್ರಿ, ಮೇನ್ ಕಲ್ಲು. ಇದು ಕಲ್ಲು ಮುಗೀತ್ರಿ, ಒಳಗೆ ಬ್ಯಾರೆ ಕಲ್ಲು ಬರ್ತೈತೆ ಹತ್ತತ್ತು, ಬ್ಯಾರೆ ಕಲ್ಲು ಹತ್ತಾನ ಏನು ಕಂಬಗಳು ತಯಾರು ಮಾಡೋದು ಬೇಡತ್ತ, ಇಲ್ಲೇ ಡಿಸೈನ್ ಇಷ್ಟ ಡಿಸೈನ್ ಮಾಡಿ ಬಿಟ್ಟು ಬಿಡ್ತಾರೆ. ಯಾಕಂದ್ರೆ ಆ ಕಡೆ ಬ್ಯಾರೆ ಕಲ್ಲು ಐತ್ರಿ, ಮತ್ತೆ ಇಲ್ಕ ಗುಡಿ ಇಲ್ಕ ಒಂದೇ ಕಲ್ದಾಗ ಮಾಡಂಗೆ ಮಾಡ್ದಂಗೆ ಆಗೋಲ್ಲ, ಎರಡು ಕಲ್ಲು ಯೂಸ್ ಮಾಡ್ದಂಗೆ ಐತಿ. ಅದ್ರ ಸಲುವಾಗಿ ಒಂದೇ ಕಲ್ದಾಗ ಇರಬೇಕು ಅಂತ ಆ ಥರ ಮಾಡಿದಾರೆ. ಇವಾಗ ನೋಡ್ತಿರ್ಲಿ, ಈ ಗುಹಾಂತರ ದೇವಾಲಯವನ್ನು ಆರನೇ ಶತಮಾನದಾಗ ಕಟ್ಟಿದಾರೆ ರೀ. ಮತ್ತು ಇದು ಈ ದೇವಾಲಯ ವಿಷ್ಣು ಡೆಡಿಕೇಟ್ ಐತ್ರಿ. ಈ ಕೆಳಗಡೆ ಒಂದು ದೇವಾಲಯ ನೋಡ್ರಿ ನೋಡ್ರಿ ಶಿವಂದ ಅದ ಮತ್ತು ಇದೆಲ್ಲ ಸೇಮ್ ಐತ್ರಿ, ಕಟ್ಟಡ ಎಲ್ಲ ಪೂರ ಎಲ್ಲ ಸೇಮ್ ಐತಿ. ಆದ್ರೆ ಇದು ವಿಷ್ಣು ವಿಷ್ಣು ದೇವಾಲಯ ಐತಿ, ಅದು ಶಿವನ ದೇವಾಲಯ ಐತಿ. ಅದನ್ನ ಐದನೇ ಶತಮಾನದಾಗ ಏನೋ ಸಮಥಿಂಗ್ದಾಗ ಕಟ್ಟಿದಾರು, ಇದು ಆರನೇ ಶತಮಾನದಾಗ ಕಟ್ಟಿದಾರು. ಇದು ಭೀ ಗುಡಿ ಪೂರಾ ಏನು ಕೆಳಗಡೆ ನೋಡ್ರಿ ಆ ಥರನೇ ಡಿಸೈನ್ ಮಾಡ್ಯಾರ ನೋಡ್ರಿ, ಕಂಬಗಳೆಲ್ಲ ಎಲ್ಲ ಕಂಬಗಳು ಸೇಮ್ ಐತ್ರಿ ಎರಡು. ಅದ್ರ ಅದ್ರಿಗೆ ಶಿವನ ದೇವಾಲಯ, ಇದು ವಿಷ್ಣು ದೇವಾಲಯ ಅಷ್ಟೆ. ಮತ್ತು ಇಲ್ಲಿ ದ್ವಾರಪಾಲಕರು ಇದಾರೆ ನೋಡ್ರಿ, ಇಲ್ಲಿ ನೋಡ್ತಿಲ್ಲಿ ದ್ವಾರಪಾಲಕರು ಇದಾರೆ ರೀ. ಇವಾಗ ಏನು ಗುಡಿ ನೋಡ್ರಿಲ್ಲ, ಇದು ಭೀ ಗುಡಿ ಒಂದೇ ಕಲ್ದಾಗ ಇದ್ದಾರೆ ಪೂರಾ ಗುಡಿ ಎಲ್ಲ. ಏನು ನೋಡ್ತಿಲ್ಲ, ಆ ಕೆಳಗಡೆ ಹೆಂಗೆ ಕೆತ್ತಿರ್ ನೋಡ್ರಿ ಅದೇ ಥರ. ಮತ್ತೆ ಇಲ್ದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ವಿಷ್ಣುವಿನ ಅವತಾರ ಇರ್ತೈತಿ ನೋಡ್ರಿ, ವರಾಹ ಅವತಾರ. ಕಾಂತಾರ ಮುಗಿದ ನೋಡ್ರಿಲ್ಲ, ಎಲ್ಲರಿಗೂ ಗೊತ್ತಿರ್ತೈತ್ರಿ, ನೋಡ್ರಿ ಅಂದ್ರೆ ಗೊತ್ತಾಗ್ತೈತಿ. ಮತ್ತು ಕಾಲಾನುಕ್ರಮೇಣ ಬಂದಂಥ ರಾಜರ ಇವೇನು ಮೂರ್ತಿಗಳು ನೋಡ್ರಿ, ಮೂರ್ತಿಗಳೆಲ್ಲ ಮುಕ್ ಮಾಡ್ಯಾರ ನೋಡ್ರಿ. ಇಲ್ಲಿ ಈಗ ಮುಕ್ ಮಾಡ್ಯಾರ ನೋಡ್ರಿ, ಯಾವುದೋ ಒಂದು ಮೂರ್ತಿ ಐತ್ರಿ ಇದ ದೇವ್ರದ, ಅದನ್ನ ಪೂರಾ ಮುಕ್ ಮಾಡ್ಯಾರ ನೋಡ್ರಿ. ಎಂತರ ಹೆಂಗೆ ಕಾರ್ಯಾಗರಿ ಹೆಂಗೆ ಯಾವ ಥರ ಮಾಡ್ಯಾರ ಪೂರಾ ಎಲ್ಲ ಈ ಥರ ಈಗ ಡಿಸೈನ್ ಮಾಡ್ಬೇಕಂದ್ರೆ ಹಿಂಗೆ ಅವಲ್. ಮತ್ತು ಅದು ಗುಡ್ಡ ಕರ್ದು ಒಂದೇ ಗುಡ್ಡದಾಗ ಹಿಂಗೆ ತಯಾರು ಮಾಡೋದಂದ್ರೆ, ಒಂದೇ ಕಲ್ಲದಾಗ ಗುಡಿ ತಯಾರು ಮಾಡೋದಂದ್ರೆ ಸದಾರಿತೇನೆ ಈಗಿನವ್ರ ಕಡೆ ಆಗುಲ್ರಿ.
ಚಿತ್ರ ತೆಗಿ ಅಂದ್ರೆ ಅವುಲ ಕರೆ ಕರೆ.
ಚಿತ್ರ ಪೇಜ್ ಮೇಲೆ ಚಿತ್ರ ತೆಗೆಯೋದಂದ್ರೆ ಹತ್ತು ಸಲ ತಪ್ಪಿಗೆ ಇನ್ನು ಕಲ್ಲಾಗ ತೆಗಿಯಂದ್ರೆ. ಗನು ನೀ ಇಲ್ಲೇ ಯಾರು ಕಾಯಮ್ದೇನು, ನೀವೇ ಒಂದು ತಯಾರು ಮಾಡು. ಗನುನ ಹೆಸರು ಬತ್ತೀನಿ ಸತ್ರ ನಿನ್ನ ಹೆಸರು ಇಲ್ಲ ಫಿಕ್ಸ.
ಅಪ್ಸರಾ ಅಪ್ಸರಾ ಸೀಸ್ ತೊಗೊಂಬರ್ಕ ಬಂದಂಗ.
ಗಣೇಶ್ ಹುನ್ನರಿಗೆ ಅದ ಅಲ್ಲ, ಅದ್ರಲ್ಲೇನೋ ಬರೀತಾರೆ ನಿನ್ನ ಹೆಸರು ಇಲ್ಲಿ. ಗಣೇಶ್ ಹುನ್ನರಿಗೆ ಅವರು ಬಂದು ಕೆತ್ತಿರುವಂಥ ಗುಹೆ.
ಇವಾಗ ಏನಿಲ್ಲ ಅಗಸ್ತ್ಯ ಲೇಕ್ ನೋಡೋದಿರ್ಲಿ, ಅದ್ರದ್ದು ಒಂದು ಹಿಸ್ಟ್ರಿ ಐತ್ರಿ. ಏನಂದ್ರೆ ಇದನ್ನು ಪೈಲ ಇವಾಗ ನೀರು ಏನಿದೆ ನೋಡ್ರಿ, ಈ ನೀರ್ದಾಗ ಎಲ್ಲ ಜಳಕ ಮಾಡ್ರಿ ಅಂದ್ರೆ ಕುಡಿದ್ರಂದ್ರೆ ನಿಮ್ಗೆ ಯಾವ್ದಾರು ರೋಗ ಬಂದ ತಗೋರಿ, ಅವೆಲ್ಲ ರೋಗ ಎಲ್ಲ ಹೋಗ್ತಿದ್ವು ಅತ್ತರಿ. ನಿಮ್ಗೆ ಯಾವ್ದ್ರ ಕುಷ್ಠ ರೋಗ ಯಾವ್ದು ಬೇ ರೋಗ ಬರಲ್ರಿ, ಈ ನೀರು ಕುಡಿದ್ರಿ ಇಲ್ಲಿ ಜ ಜಳಕ ಮಾಡ್ರಿ ಅಂದ್ರೆ ಅವ್ರ ರೋಗ ಎಲ್ಲ ಹೋಗ್ತಿದ್ವು. ಆದ್ರೆ ಈಗ ಇಲ್ದಿದ್ರೆ ಪೂರಾ ಅವೆಲ್ಲ ನೀರು ಬ ಬಾದಾಗಿದಾವೆ ನೀರೆಲ್ಲ. ಕುಡಿಕ ಯೂಸ್ ಮಾಡ್ಕಂದ್ರೆ ಅಥವಾ ಹೋಗ್ಯಾನ ಹೋಗಿ ಎಲ್ಲ ಇದು ಮಾಡ್ಕರ್ಲೆ ಅದ್ರ ಸ್ವಲ್ಪ ನೀರೆಲ್ಲ ಬಾದಾಗಿದಾವೆ ರೀ. ಮತ್ತು ಅಲ್ಲಿ ಭೂತ್ನಾಥ್ ಟೆಂಪಲ್ ಏನು ನೋಡ್ರಿ, ಅಲ್ಲಿ ಐತಿ ನೋಡ್ರಿ, ಅಲ್ಲಿ ಕಾಣಿಸೈತೆ ದೊಡ್ಡ ಬಂಡೆ ಐತಿ, ಬಂಡೆ ಈಚೆ ಕಡೆ ಭೂತ್ನಾಥ್ ಟೆಂಪಲ್ ರೀ. ಅದ್ರದ್ದು ಭೀ ಒಂದು ಭಾರಿ ಇದನ್ನ ಕಲೆ ಐತ್ರಿ. ಏನಂದ್ರೆ ಈ ನೀರು ಹೆಚ್ಚಾದಾಗ ರೀ ಭೂತ್ನಾಥ್ ಟೆಂಪಲ್ದಾಗ ನೀರು ಹೋಗ್ತಾವ್ರಿ. ಆ ನೀರು ಹೋಗ್ಬಾರ್ದು ಅಂತ ಇಲ್ಲದ್ರೆ ಇದೇನು ನೋಡ್ತಿರ್ಲಿಲ್ಲ, ಇದು ನೀರು ಹೋಗಿ ಅಲ್ಲಿ ಮನುಷ್ಯರು ನೋಡಿ ನೀರು ಹೋಗಾಕೈತ್ರಿ ಮೊದಲು. ಅಲ್ಲೆಲ್ಲ ಗುಡಿಯಾಗ ನೀರು ಹೊಂಟು ತಗೋರಿ ಆಟೋಮೆಟಿಕ್. ಇಲ್ದಿದ್ರೆ ಇಲ್ಲೊಂದು ಬಾಗಿಲು ಐತ್ರಿ, ಬಾಗಿಲು ತೆರಿತೈತೆ. ಮೊದಲು ವರ್ಕ್ ಆಗ್ತೈತ್ರಿ, ಇವಾಗ ವರ್ಕ್ ಆಗುಲ್ರದ. ಇಲ್ಲಿ ಏನು ಹೊಂಟಿದಾರೆ ನೋಡಿ, ಜನ ಇದಾರೆ ನೋಡ್ರಿ ಅಲ್ಲಿ. ಅಲ್ಲಿ ಒಂದು ಬಾಗಿಲು ಐತ್ರಿ, ಆಟೋಮೆಟಿಕ್ ಓಪನ್ ಆಗ್ತೈತೆ ಅದು. ನೀರೆಲ್ಲರ ಗುಡಿ ಗುಡಿ ಒಳಗೆ ನೀರು ಹೋಗ್ಬಾರ್ದತ್ತ ಅವಾಗ ಆ ಥರ ಪ್ಲ್ಯಾನ್ ಮಾಡಿರಿ. ಅವಾಗ ಎಷ್ಟು ತಲೆ ಓಡಿಸಿ ಮಾಡ್ಯಾರ ನೋಡ್ಲ, ಈಗ ಮಾಡೋಕ್ಕಾಗಲ್ರ ಅದು. ಅಲ್ಲಿ ನೋಡ್ಲ, ಅಲ್ಲಿ ಗುಡಿಯಾಗ ನೀರು ಐತಂದ್ರೆ ಇಲ್ಲಿ ಆಟೋಮೆಟಿಕ್ ಇದನ್ನ ತೆರೀತದೆ, ಬಾಗಿಲ ತೆರಿತೈತೆ, ಓಪನ್ ಆಗ್ತದೆ. ಯಾರು ತೆರಿಕತ್ತಲ್ರಿ ಯಾನೇ ಇಲ್ರಿ, ಆಟೋಮೆಟಿಕ್ ಓಪನ್ ಆಗ್ತದೆ. ಇವಾಗ ನೋಡ್ತಿಲ್ಲ ಇವು ಸ್ಟೆಪ್ಸ್ಗಳು ಪೂರಾ ಕಡ ಹೆಂಗ್ಯಾಕೆ ಮಾಡಿದಾರೆ ಅಂದ್ರೆ ರೀ, ಮೊದಲು ಯಾವ್ರ ಬೇರೆದವ್ರ ರಾಜರ ಇದ್ರ ಮೇಲೆ ಎಲ್ಲ ದಾಳಿ ಮಾಡಕ್ ಬಂದಿರಂದ್ರೆ ಅವಾಗ ಇಲ್ಲಿ ಸೈನಿಕರು ಇರ್ತೀರಿ. ಇಲ್ಲಿ ಇಲ್ಲೇ ನೋಡ್ತಿಲ್ಲ ಒಳಗಡೆ ಸೈನಿಕರು ಇರ್ತೀರಿ. ಅವ್ರ ಸೈನಿಕರು ಇಲ್ದಿದ್ರೆ ಇಲ್ಲಿ ಯಾನ ಒಂದು ದಳಕ್ಕೆ ಒಂದು ನೂರು ಮಂದಿ ಬಂದಿರ ತಗೋನಿ, ಇಬ್ಬರ ಮಂದಿ ದಗ್ಲಾಸ್ರು ರೀ, ಉಳ್ಕೆದವ್ರು ಎಲ್ಲರೂ ಬೀಳ್ತೀರಿ. ಯಾಕಂದ್ರೆ ಕಡ ಐತ್ರಲಿ ಸ್ಟ್ರೇಟಿಂಗ್, ಅದ್ರ ಸಲುವಾಗಿ ಬೀಳ್ತೀರಿ. ಅದರಿಂದ ಎಲ್ಲರಿಗೂ ಖರ್ಚಾಗ್ತದೆ. ಮತ್ತು ಇವ್ರೇನು ಇಬ್ಬರು ಮಂದಿ ಸೈನಿಕರು ಇರ್ತಾರೆ ನೋಡ್ರಿ, ಅವ್ರ ಮೇಲೆ ದಾಳಿ ಮಾಡ್ತಾರೆ. ಇಲ್ಲಿ ಇವಾಗ ನೋಡಿದ್ರೆ ಇಂಥವು ಸ್ಟೆಪ್ ಇದಾರೆ ಪೂರ ಒಳಗೆಲ್ಲ. ಇವಾಗ ಏನಿದಾವಲ್ಲ ಇವೆಲ್ಲ ಸ್ಟೆಪ್ಗಳು ರೀ. ಇವಿಲ್ಲದ್ರೆ ಇಲ್ಲಿಂದ ಇಲ್ಲಿ ಮ್ಯಾಗ ತುತ್ತಾಗ ಎಂಬತ್ತು ಸ್ಟೆಪ್ ಇದಾವ್ರಿ. ಇವು ಎಂಬತ್ತು ಸ್ಟೆಪ್ ಇದಾವ್ರಿ. ಮತ್ತು ಅಲ್ಲೇ ನೋಡ್ತಿಲ್ಲ ಆ ಕೆಳಗಿಂದ ಅದು ಮ್ಯಾಗ ತನ ಅವು ಇನ್ನೂರು ಸ್ಟೆಪ್ ಇದಾವ್ರಿ, ಎರಡು ನೂರು ಸ್ಟೆಪ್ಗಳು. ಅವು ಎರಡು ನೂರು ಸ್ಟೆಪ್ ಇರೋದ ನಾನು ಭಾಳ ಡಿಫಿಕಲ್ಟ್ ಇಲ್ರಿ. ಆದ್ರೆ ಇವೇನಿದಾವ ನೋಡ್ರಿ ಎಂಬತ್ತು ಪಾರಿ, ಇವ ಎಂಬತ್ತು ಪಾರಿ ಇರೋದು ಭಾಳ ಕೆಟ್ಟ ಡಿಫಿಕಲ್ಟ್ ಐತಿ.
ಬ್ಲಾಸ್ಟ್ ಆಗಿರೋ ಜಾಗದಲ್ಲೇ ನಾವಿದೀವಿ.
ಇವಾಗೇನೇ ನೋಡ್ತಿರ್ಲಿ ಇದೆಲ್ಲ ಕೆತ್ತನೆ ಎಲ್ಲ ಸಂಸ್ಕೃತದಾಗ ಕೆತ್ತಿದಾರೆ ರೀ. ಅದ್ರ ಭಾಷೆ ಅದ್ರ ಹಳೆಗನ್ನಡ ಐತಿ, ನಮ್ಮ ಹಳೆಗನ್ನಡ ಭಾಷೆ ಐತ್ರಿ, ಅದ್ರ ಸಂಸ್ಕೃತ ಕೆತ್ತಿದಾರು. ಇವಾಗ ನಿಮ್ಗೆ ಹದಿನೈದು ನೂರು ವರ್ಷಗಳಿಂದ ಕೆ ತಯಾರು ಮಾಡಿರುವಂಥ ನ್ಯಾಚುರಲ್ ಕಲರ್ ತೋರಿಸ್ತಾನೆ ಬರ್ರಿ. ಅಲ್ಲಿ ಒಳಗಿದೆ ನೋಡ್ತಿರ್ಲ, ಈ ಗುಹೆ ಮೂರನೇ ಗುಹೆದಾಗ ಒಳಗೆ ಪೇಂಟ್ ಹಚ್ಚಾರ ರೀ. ಹದಿನೈದು ನೂರು ವರ್ಷಗಳಿಂದ ನ್ಯಾಚುರಲಿ ತಯಾರು ಮಾಡಿರುವಂಥ ಪೇಂಟ್ಗಳು ಅದಾವ. ಹಾಂ, ಗಿಡ ಮೂಲಿಕೆ ಇದೇನೋ ಗಿಡಗಳು ಇರ್ತಾವ ನೋಡಿ, ಗಿಡಗಳು ತಪ್ಪಲದಿಂದ ತಯಾರು ಮಾಡಿರುವಂಥ ಕಲರ್ ಐತಿ. ತೋರಿಸ್ತಾನೆ ಬರ್ರಿ ಇವಾಗ ನಿಮ್ಗೆ ನ್ಯಾಚುರಲ್ ಕಲರ್.
ಇವಾಗೆಲ್ಲ ಇದೇನು ಗುಹೆ ಐತಿ ನೋಡ್ರಿ, ಇದು ಬಿ ಎಲ್ತಿದ್ರ ವಿಷ್ಣುವಿನ ಗುಹೆನೇ ಐತ್ರಿ. ಮತ್ತು ಇಲ್ಲೇನು ನೋಡ್ತಿರ್ಲ, ಇಲ್ಲಿ ಕೆಳಗಡೆ ಏನು ನೋಡ್ರಿ ನೋಡಿ ಎರಡು ಗುಹೆಗಳು ಅವೆಲ್ಲರಿ ಅಷ್ಟು ಸಣ್ಣ ಇದ್ದು ರೀ, ಅದ್ರ ಡಬ್ಬಲ್ ಇದಾವೆ ರೀ ಗುಹೆಗಳು. ಮತ್ತು ಇದಕ್ಕೆ ಏನು ಕೆತ್ತನೆ ಇವೇನು ಕಂಬಗಳು ನೋಡ್ರಿ, ಅದಕ್ಕಿಂತ ಒಂದು ಜಾಸ್ತಿ ಕೆತ್ತನೆ ಮಾಡಿದಾರೆ. ಕೆತ್ತನೆ ಮತ್ತು ಹಳಗೆ ನಡೆದಾಗ ಅಲ್ಲೇನು ಕೆಳಗಡೆ ಬರ್ಲಾಗಿರ್ತಾರೆ, ಇಲ್ಲಿ ಬರ್ದಾರೆ ನೋಡ್ರಿ, ಎಲ್ಲ ಹಳಗಡೆ ಬರ್ತಾರೆ. ಮತ್ತು ನಿಮ್ಮ ಕಲರ್ ಏನಿರಲ್ಲ ನ್ಯಾಚುರಲ್ ತಯಾರು ಮಾಡಿರೋಂಥ ಕಲರ್ ಅಲ್ಲೇ ಐತೆ ನೋಡ್ರಿ ಮ್ಯಾಲೆ. ಅದಕ್ಕೆ ಹದಿನೈದು ನೂರು ವರ್ಷಗಳಿಂದ ನ್ಯಾಚುರಲಿ ತಯಾರು ಮಾಡಿದ್ದಾರೆ ಕೈಯಿಂದ. ಇದು ತಪ್ಪಲು ಇರ್ತಾವೆ ನೋಡ್ರಿ, ತಪ್ಪಲದಿಂದ ತಯಾರು ಮಾಡಿರೋಂಥ ಕಲರ್ ನೋಡೋದು ಮೇಲ್ಗಡೆ. ಹಾಂ,
ಅಲ್ಲಿ ಕ್ಯಾಂಪ್ ಐತಿ
ಎಲ್ಲ ಕಡೆ ಇದ್ದು ರೀ ಇಲ್ಲಿ ಮತ್ತು ಈ ಕಡೆ ಏನು ಕಂಬಗಳು ನೋಡಿ ಎಲ್ಲ ಕಡೆ ಇದ್ರಿ. ಮತ್ತು ಕೆಳಗೆ ಎರಡು ಗುಹೆ ನೋಡ್ರಿ, ಅಲ್ಲಿ ಭೀ ಇದ್ದು. ಆದ್ರೆ ಇವಾಗ ಎಲ್ಲ ಕಲರ್ ಹೋಗಿದಾವ್ರಿ. ಇಲ್ಲಿ ಅಷ್ಟು ಐತಿ ನೋಡ್ರಿ, ಇಲ್ಲಿ ಮತ್ತು ಇಲ್ಲೊಂದು ಎರಡು ಎರಡು ಕಡೆ ಇದಾವೆ, ಇಲ್ಲೊಂದು ಇಲ್ಲೊಂದು ನ್ಯಾಚುರಲ್ ಕಲರ್. ಇಲ್ಲಿ ನೋಡಿಲ್ರಿ, ಐದು ಅಡಿ ಹಾವಿನ ಮೇಲೆ ವಿಷ್ಣು ಕುಳಿತಿದ್ದಾರೆ. ಮೇಲ್ಗಡೆ ಐದು ಅಡಿ ಹಾವು ಐತ್ರಿ, ನೆರಳು ವಿಷ್ಣುಗ ನೆರಳು ಕೊಡತೈತ್ರಿ, ನೆರಳು ಕೆಳಗಡೆ ಇಲ್ಲಿಂದ ಐತಿ ನೋಡ್ರಿ ಪೂರಾ ಎಲ್ಲ ಹಾವ ವಿಷ್ಣು ದೇವ್ರ ನೆರಳು ಕೊಡತೈತಿ. ಮತ್ತೆ ಇಲ್ಲಿ ಕೆಳಗಡೆ ನೋಡ್ರಿ ನೋಡ್ರಿ ವರ ಅವತಾರ ಇಲ್ಲಿ ಭೀ ಕೆತ್ತಿದಾರೆ ನೋಡ್ರಿ. ಇಲ್ಲಿ ದೊಡ್ಡದೈತ್ರಿ, ಅಲ್ಲಿ ಕೆ ಸಣ್ಣದೈತಿ. ಮತ್ತೆ ಇಲ್ಲದ್ರ ಅಲ್ಲಿ ಇಲ್ಲಿ ಭೀ ಒಳಗಿಲ್ಕ ವಿಷ್ಣುವಿನ ಮೂರ್ತಿ ಐತ್ರಿ ಮೊದಲ, ಅವಾಗ ಇವಾಗ ಇಲ್ದದ್ರ ಎಲ್ಲ ಅದನ್ನೆಲ್ಲ ತೆಗ್ದಾರು. ವಿಷ್ಣುವಿನ ಮೂರ್ತಿ ಬಿ ಐತ್ರಿ. ಮತ್ತೆ ಇಲ್ಲಿ ಸೈಡ್ಗ ದ್ವಾರಪಾಲಕರು ಬಿ ಇದ್ರಿ. ಇಲ್ಲಿ ಎರಡು ಇಬ್ರು ಜನ ದ್ವಾರಪಾಲಕರು ಇದ್ರಿ, ಅವ್ರು ಭೀ ಅವ್ರು ಭೀ ಮೂರ್ತಿಗಳಿಲ್ರಿ ಈಗ. ಅಲ್ಲಿ ಏನಿದಾವ ಅವು ಎರಡು ಕಡೆ ದ್ವಾರಪಾಲಕರು ಇದ್ದಾರ್ರಿ, ಅವೆರಡು ಮೂರ್ತಿಗಳಿಲ್ಲ. ವಿಷ್ಣುವಿನ ಮೂರ್ತಿ ಭೀ ತೆಗೆದಾರು. ಮತ್ತು ಇದು ಭೀ ಏನು ಪೂರ ಐತಿ, ಇದ್ರ ಭೀ ಎಲ್ಲ ಒಂದ ಕಲ್ದಾಗ ಕೆತ್ತಿದಾರೆ. ಇನ್ನು ಇಲ್ಲಿಂದ ಮ್ಯಾಗ ಹೊಂಡ್ರಿ ಅತ್ತಾರಿ, ಇಲ್ಲಿ ಸ್ಟೆಪ್ ಐತಿ, ಇಲ್ಲಿ ಸ್ಟೆಪ್ ಮ್ಯಾಗ ಹೊಂಡ್ರಿ. ಮತ್ತು ಇದು ಹೆಂಗೈತೆ ಹೇಳ್ರಿ, ಇಲ್ಲಿ ನಮ್ದು ಕರ್ನಾಟಕದ ವ್ಯಾನ ಹಂಪಿ ಮತ್ತು ಬಾದಾಮಿ ವ್ಯಾ ಐಹೊಳೆ ಪಟ್ಟದಕಲ್ಲು ವ್ಯಾನ್ ಇದಾವೆ ನೋಡ್ರಿ. ಇವೆಲ್ಲ ಎಷ್ಟು ಎಕ್ಸ್ಪ್ಲೇನ್ ಮಾಡ್ತೀರ ಅಷ್ಟು ಕಮ್ಮಿನೇ ಐತಿ. ಯಾಕಂದ್ರೆ ಒಂದ ಕಡೆ ನಿಂತ ಇಲ್ಲಿ ಎರಡು ತಾಸಿಂದ ವಿಡಿಯೋ ಆಗ್ತೈತಿ. ಸುತ್ತ ನಾನು ಮೂರು ಗುಹೆ ನೋಡ್ರಿ ನೋಡ್ರಿ, ಅವೆಲ್ಲ ಗುಹೆಗಳು ಸ್ವಲ್ಪ ದೊಡ್ಡದು ರೀ. ಆದ್ರೆ ಇವಾಗ ಏನದು ಲಾಸ್ಟ್ನೇದು ನೋಡತ್ತಿರ್ಲಿ ಜೈನ ಗುಹಾಲಯ ಅಲ್ಲಿ ನೋಡತ್ತಿರ ಸ್ಥಾನದ ಪೂರ ಸ್ಥಾನದ ಐತ್ರಿ ಇದೆಲ್ಲ. ನಾಲ್ಕು ಅದಾವ್ರಿ ಗುಹೆ ಹತ್ರ, ಮೂರು ಅವು ದೊಡ್ಡದು ರೀ, ಮೂರನೇದು ಭಾಳ ದೊಡ್ಡದಿತ್ತು, ಇದು ನಾಲ್ಕನೇದು ಪೂರ ಸಣ್ಣದೈತಿ.
ಇಲ್ಲಿಂದ ಒಳಗೆ ಹೋಗಿ ಇದನ್ನ ತೋರಿಸ್ತಾನಂತ ರೀ. ಇನ್ನು ಇಲ್ಲಿಂದ ಅಲ್ಲಿ ನೋಡ್ತಿರ್ಲ ಆ ಗುಡಿ ಒಂದು ಎಕ್ಸ್ಪ್ಲೇನ್ ಮಾಡೋದೈತಿ, ಅದಷ್ಟು ಮಾಡ್ರಿ ಆತ. ಇಲ್ಲಿ ಒಳಗಡೆ ಮಹಾವೀರ್ ವಿಗ್ರಹ, ಬಾಹುಬಲಿ ವಿಗ್ರಹ ಎಲ್ಲ ಇದಾವ್ರಿ. ಮತ್ತೆ ಇಪ್ಪತ್ನಾಲ್ಕು ತೀರ್ಥಂಕರಗಳು ಇದಾರು. ಪಕ್ಕಡ ಆವಾಜ್ ಮಾಡ್ತಾರ್ರಿ. ಇಲ್ಲಿ ನೋಡಿ ಎಲ್ಲ ಪೂರ ಇಲ್ಲಿ ಎಲ್ಲ ಐತಿ ನೋಡ್ರಿ. ಇದು ಪೂರಾ ಸಣ್ಣದ ಐತ್ರಿ ಆಸ್ ಕಂಪೇರ್ ಟು ಅಲ್ಲಿ ಕೆಳಗಡೆ ಎರಡು ಮೂರು ಇದ್ರಲ್ಲ, ಅದ್ರಾಗ ಇದು ಪೂರಾ ಸಣ್ಣ ಐತಿ ನಾಲ್ಕನೇದ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ದೈತೆ, ಇದೇನೋ ಬ್ಲಾಗ್ ಇದ್ಲೆ ಇಲ್ಲೇ ಎಂಡ್ ಮಾಡಿರ್ತಾರೆ. ಬ್ಲಾಗ್ ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಸುಮ್ಮನೆ ಮುಂದೆ ವಿಡಿಯೋದಾಗ ರಾಧೆ ರಾಧೆ.
ಒಂದೇ ಸಲ ಆವಾಜ್ ಬರಲ್ಲ ಅಣ್ಣ ಎಲ್ಲಾರ್ದು.
ಇನ್ಕಾಲಿ ಒಳಗೆ ಗೇಟ್ ಒಂದು ಬಂದತ್ ನೋಡ್ರಿ. ಆ ಗೇಟ್ದಾಗ ಮ್ಯಾಗಿಂದ ಮ್ಯಾಗ ಹೋದ್ರ ತಗೋರಿ, ಅಲ್ಲಿ ಹೋಗ್ತೀವಿ ನೋಡ್ರಿ. ಅವ್ಯಾರು ನೋಡ್ತಿಲ್ಲ, ಅಲ್ಲಿ ಮ್ಯಾಗ ತೋಪೆಲ್ಲ ಅದಾವ ರೀ. ಆ ಥರ ಅಲ್ಲೆಲ್ಲ ಅಲಾವ್ ಇಲ್ಲ, ಈಗ ಯಾರನ್ನ ಬಿಡಲ್ಲ. ಅಲ್ಲಿ ಗೇಟ್ ತೋರ್ಸಿದ್ರೆ ನಿಮ್ಗೆ ಅಲ್ಲೇ ಹೋಗ್ಬೇಕಿತ್ತು. ಅದ್ರ ಬಂದಿದ್ರಿ ಅದು ಪೂರ. ಇಲ್ಲೇ ನೋಡ್ರಿ ಪೂರ ಮ್ಯಾಗ ಪೊಚ್ಚೆ ವ್ಯೂ ಬರ್ತೈತೆ ರೀ. ಬಹುಶಃ ಏನ್ರ ಸ್ಟೆಪ್ ಎಲ್ಲ ಏನ್ರ ಆಗೈತೆ ಅನ್ಸ್ತೈತ್ರಿ ಹೋಗೋದಕ್ಕೆ ಪೈರೆಗಳೆಲ್ಲ, ಅದಕ್ಕೆ ತಗ ಬಂದ್ ಮಾಡ್ಯಾರು.
ಇಲ್ಲ ನೆಕ್ಸ್ಟ್ ಇನ್ ನೆಕ್ಸ್ಟ್ ಬ್ಲಾಗ್ದಾಗ ಅದು ಭೂತ್ನಾಥ್ ಟೆಂಪಲ್ ನೋಡೋಣ. ಬಾಯ್.